ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಎಲ್ಲರಿಗೂ ನಮಸ್ಕಾರ ನಾವು ಸನ್ನವಾಡಿ ಪಂಚಾಯಿತಿ ಮಂಜಿಗಾನಹಳ್ಳಿ ಗ್ರಾಮದಲ್ಲಿ ಇದರ ಹಿಂದೆ ಎರಡು ದಿನಗಳ ಹಿಂದೆ ಒಂದು ಸ್ಮಶಾನಕ್ಕೆ ದಾರಿ ಇಲ್ಲ ಅಂತ ಹೇಳಿಬಿಟ್ಟು ಒಂದು ಮಾಧ್ಯಮದ ಮುಖಾಂತರ ಮನವಿ ಮಾಡಿ ತದನಂತರ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಿಗೆ ಮತ್ತೆ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಮತ್ತೆ ಸಣ್ಣವಾಡಿ ಪಂಚಾಯಿತಿ ಅಧಿಕಾರಿಗಳಿಗೆ ಅಧ್ಯಕ್ಷರಿಗೆ ಸದಸ್ಯರುಗಳಿಗೆ ಅವ್ರ ಗಮನಕ್ಕೆ ತಂದಾಗ ಕೂಡಲೇ ಅವರು ಎರಡು ದಿನಗಳ ಹಿಂದೆ ನಾವು ಕೊಟ್ಟಿದ್ದು ಭಾನುವಾರ ಅಂದರೆ ಸೋಮವಾರ ಮಂಗಳವಾರ ಬುಧವಾರ ಮಂಜಗಾನಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಊರಿನ ಹಿರಿಯರು ಕಿರಿಯರು ಯುವಕರನ್ನೆಲ್ಲರನ್ನು ಕೂಡ ಜೊತೆಗೆ ತಗೊಂಡು ಇವತ್ತು ಏನು ನಮ್ಮ ಮಂಜಗಾನಹಳ್ಳಿ ಗ್ರಾಮಕ್ಕೆ ಬಂದಿದ್ದಾರೆ ಅಧಿಕಾರಿಗಳಿಗೆ ಸ್ಪಂದಿಸಿ ಯಾಕೆಂದರೆ ನಾನು ಆವಾಗ ಅವಾಗ ಒಂದು ಮಾತು ಹೇಳ್ತಾ ಬರ್ತಾ ಇರ್ತೀನಿ ಹುಟ್ಟು ಉಚಿತ ಸಾವು ಖಚಿತ ನಾವು ಹುಟ್ಟಿದಾಗ ನಮಗೆ ಉಸಿರಿರುತ್ತೆ ಹೆಸರಿರೋದಿಲ್ಲ ಅದೇ ರೀತಿ ನಾವು ಈ ಭೂಮಿಯನ್ನ ಬಿಟ್ಟು ಹೋದಾಗ ಹೆಸರಿರುತ್ತೆ ಉಸಿರಿರೋದಿಲ್ಲ ಆದ್ರಿಂದ ಇದರ ಅರ್ಥ ಏನಪ್ಪಾ ಅಂದ್ರೆ ಗಂಟ ಕೂಡ ಮತ್ತೊಬ್ಬರಿಗೆ ಸಹಾಯ ಮಾಡುತ್ತಾ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಒಂದು ದಾರಿಯಲ್ಲಿ ಸಾಗಬೇಕು ಅನ್ನೋದೇ ಮನೋಭಾವನೆ ನಾವೆಲ್ಲರೂ ಕೂಡ ಇಟ್ಕೊಂಡಿದೀವಿ ಇವತ್ತು ನನಗೆ ಖುಷಿ ಆಗುತ್ತೆ ನಿಜವಾಗ್ಲೂ ಕೂಡ ಈ ಹಲವಾರು ವರ್ಷಗಳಿಂದ ಒಂದು ದಾರಿ ಅವ್ಯವಸ್ಥೆಯಲ್ಲಿ ಇದ್ದಿದ್ದು ಕೂಡ ಆ ನಮ್ಮ ಗ್ರಾ ಮಂಜ ಮಂಜುಗನಹಳ್ಳಿ ಗ್ರಾಮದ ಸದಸ್ಯರು ಹಿರಿಯರು ಎಲ್ಲರೂ ಕೂಡ ದಾರಿ ಆಗ್ಬೇಕು ಮಾಡ್ಕೊಡ್ಬೇಕು ಅಂತ ಹೇಳಿಬಿಟ್ಟು ಮನವಿ ಮಾಡಿದಾಗ ಆ ಸ್ವಲ್ಪ ನಿಧಾನ ಆಯ್ತು ಇವತ್ತು ನಮಗೆ ನಮ್ಮ ಮಂಜಗನಹಳ್ಳಿ ಗ್ರಾಮದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯ ಇದ್ರು ನಮ್ಮ ಗಮನಕ್ಕೆ ತಂದಾಗ ನಾವು ಇಲ್ಲಿ ಗ್ರಾಮಕ್ಕೆ ಬಂದಾಗ ನಮಗೆಲ್ಲರೂ ಕೂಡ ಹಿರಿಯರು ಗ್ರಾಮದ ಎಲ್ಲರೂ ಕೂಡ ನಮಗೆ ಸಹಕರಿಸಿ ಇವತ್ತು ನಮ್ಮ ಒಂದು ಅಧಿಕಾರಿಗಳ ಜೊತೆ ಒಂದು ದಾರಿ ಮಾಡಿಕೊಡಲಿಕ್ಕೆ ನಾವು ಸದಾ ನಿಂತ್ಕೊಂತೀವಿ ಯಾಕಂದ್ರೆ ನಾವು ಕೂಡ ಇವತ್ತು ಬದುಕಿದ್ದೀವಿ ನಾವು ಸತ್ತಾಗ ನಾವು ಕೂಡ ಅದೇ ರಸ್ತೆಗೆ ಹೋಗ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ತಿಳ್ಕೊಂಡು ಇವತ್ತು ಒಂದು ಆ ರಕ್ಷಣಾ ವೇದಿಕೆ ವತಿಯಿಂದ ಮನವಿಯನ್ನ ಸ್ವೀಕರಿಸ್ಲಿಕ್ಕೆ ನಮ್ಮ ಸನವಾಡಿ ಪಂಚಾಯಿತಿ ಆ ಪಿ ಡಿಒ ಅಧಿಕಾರಿಗಳು ಮತ್ತೆ ಅಧ್ಯಕ್ಷರು ಮತ್ತೆ ತಾಲೂಕಿನ ಅಧಿಕಾರಿಗಳು ಎಲ್ಲರೂ ಕೂಡ ಆಗಮಿಸಿದ್ದಾರೆ ಆ ವಿಷಯ ಓದ್ತೀನಿ ಚನ್ನವಾಡಿ ಗ್ರಾಮ ಪಂಚಾಯಿತಿ ಮಂಜಗಾನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ಹೋಗಿ ಬರಲು ದಾರಿ ಮನವಿ ಸಲ್ಲುವ ಕುರಿತು ಈ ಮೇಲ್ಕಂಠಕ್ಕೆ ವಿಷಯಕ್ಕೆ ಸಂಬಂಧಿಸಿದಂತೆ ಮುಳಬಾಗಿಲು ತಾಲೂಕು ಸಣ್ಣವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮಂಜಗಾನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ದಾರಿ ಇಲ್ಲದೆ ಸುಮಾರು ವರ್ಷಗಳಿಂದ ಸ್ಮಶಾನಕ್ಕೆ ಹೋಗಿ ಬರಲು ಹಾಗೂ ದನಕರುಗಳು ಹೋಗಿ ಬರಲು ಹಾಗೂ ಸಾರ್ವಜನಿಕರು ಹೋಗಿ ಬರಲು ಅದೇ ಯಾವುದೇ ರೀತಿ ದಾರಿ ಇಲ್ಲದಂತೆ ತುಂಬಾ ಅನಾನುಕೂಲ ಆಗಿದ್ದು ಹಾಗೂ ಸ್ಮಶಾನಿಗಳಿಗೆ ಆ ಒಂದು ವರ್ಷಕ್ಕಂತೆ ಬರುವಂತಹ ಹಬ್ಬರಲ್ಲಿ ಸ್ಮಶಾನಿ ಸಮಾಧಿಗೆ ಪೂಜೆ ಮಾಡಿ ಮಾಡಲಿಕ್ಕೆ ತುಂಬಾ ಅನಾನುಕೂಲ ಇದ್ದು ಆದ್ರಿಂದ ಈ ಒಂದು ಸ್ಮಶಾನಕ್ಕೆ ದಾರಿ ಮಾಡಿಕೊಡುವಂತೆ ಊರಿನ ಮುಖ್ಯಸ್ಥರು ಹಾಗೂ ಗ್ರಾಮಸ್ಥರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಮುಳಬಾಗಿಲು ಘಟಕ ವತಿಯಿಂದ ಆ ವತಿಯಿಂದ ಸ್ಮಶಾನಕ್ಕೆ ಹೋಗಿ ಬರಲು ದಾರಿ ಮಾಡಿಕೊಡುವಂತೆ ಎಲ್ಲರೂ ಸೇರಿ ತಮ್ಮಲ್ಲಿ ಮಣಿ ಮಾಡಿಕೊಳ್ಳುತ್ತಿದ್ದೇವೆ ಆ ಗ್ರಾಮದಲ್ಲಿ ಯಾರಾದರೂ ಸತ್ತಾಗ ಹೆಣವನ್ನು ಎತ್ತುಕೊಂಡು ಓದುವಾಗ ಹೋಗುವಾಗ ಜಾರಿ ಬಿದ್ದುವಂತಹ ಸಂದರ್ಭಗಳು ಕಂಡು ಬಂದಿದ್ದು ಆದ್ರಿಂದ ಸುಮಾರು ವರ್ಷಗಳಿಂದ ತುಂಬಾ ತೊಂದರೆ ಆಗುತ್ತಿರೋದ್ರಿಂದ ಕೂಡಲೇ ದಾರಿ ಮಾಡಿಕೊಡ್ಬೇಕಂತ ನಮ್ಮ ಕಳ್ಕಳಿಯ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂತೀವಿ ಅದ್ರ ಜೊತೆಗೆ ಎಲ್ಲ ಹಿರಿಯರ ಎಲ್ಲರೂ ಕೂಡ ಇದ್ದಾರೆ ಹಿರಿಯರು ಎಲ್ಲರೂ ಕೂಡ ನಮ್ಮ ಮಂಜನಹಳ್ಳಿ ಗ್ರಾಮದ ಎಲ್ಲರೂ ಕೂಡ ಅಧಿಕಾರಿಗಳು ಮನವಿ ಮಾಡ್ಕೊತ ಆದಷ್ಟು ಕೂಡಲೇ ಇವಾಗ ಏನು ಆ ಅನಾನುಕೂಲ ಇದರಿಂದ ಅನುಕೂಲ ಮಾಡಿಕೊಡುವಂತೆ ತಮ್ಮಲ್ಲಿ ಊರಿನ ಗ್ರಾಮಸ್ಥರು ಹಾಗೂ ಕರ್ನಾಟಕ ರಕ್ಷಣಾ ವಿದ್ಯಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ ತಮಗೆ ಮನವಿ ಮಾಡ್ತಾ ಇದೀವಿ ಅಂತ ಹೇಳಿ ಸಂದರ್ಭ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಈ ಒಂದು ಗ್ರಾಮಕ್ಕೆ ಮಂಜಗನಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟಿರುವಂತಹ ನಮ್ಮ ಪಿ ಡಿ ಒ ಮೇಡಮು ನಮ್ಮ ಪಂಚ ಸಾರೋಡಿ ಪಂಚಾಯತ್ ಅಧ್ಯಕ್ಷ ನವೀನ್ ಅವರು ಮತ್ತೆ ಸಾದತುಲ್ಲಾ ಸಾರ್ ಅವರು ಮತ್ತೆ ಎಲ್ಲಾ ಅಧಿಕಾರಿಗಳು ಹಿರಿಯರು ಕಿರಿಯ ಎಲ್ಲರೂ ಕೂಡ ಆ ಯಾಕೆಂದ್ರೆ ಹೆಸರಿಗೆ ಹೇಳಬೇಕು ಜಾಸ್ತಿ ಆಗುತ್ತೆ ಆದ್ರಿಂದ ಎಲ್ಲರೂ ಸೇರಿ ನಿಮ್ಗೆ ಕಳ್ಕಳಿ ಮನೆ ಮಾಡ್ತಾ ಇದೀವಿ ಆದಷ್ಟು ಕೂಡಲೇ ಈ ರಸ್ತೆಯನ್ನ ನಿರ್ಮಾಣ ತಮಗೆ ಯಾವತ್ತೂ ನಾವು ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತೀವಿ ಅದ್ರ ಜೊತೆಗೆ ಶಾಸಕರಾಗಿರುವಂತ ಸಮೃದ್ಧಿ ಮಂಜುನಾಥ್ ಅವ್ರಿಗೂ ಗಮನಕ್ಕೆ ಆ ತಂದಿದೀವಿ ಅವರು ಕೂಡ ಏ ಆ ಊರಲ್ಲಿ ಯಾಕೆಂದ್ರೆ ಓಟ್ ಕೇಳೋಕ್ಕೆ ಅಂತಲ್ಲ ಕೆಲಸ ಕೂಡ ಮಾಡೋಕೆ ನಾವು ಸದಾ ಸಿದ್ಧರಿದ್ದೇವೆ ಅಂತ ಹೇಳಿಬಿಟ್ಟು ಹೇಳಿದ್ರು ಅದರಿಂದ ಈ ಒಂದು ಸಂದರ್ಭದಲ್ಲಿ ಶಾಸಕರು ಕೂಡ ನಾನು ಧನ್ಯವಾದಗೆ ಹೇಳ್ತೀನಿ ಅದೊತ್ತಿಗೆ ನಮ್ಮ ದಂಡಾಧಿಕಾರಿಗಳಂತ ಗೀತಾ ಮೇಡಮ್ ಅವ್ರಿಗೂ ಕೇಳಿದಾಗ ಕೂಡಲೇ ಅದನ್ನ ಏನೇ ಇರಲಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿಬಿಟ್ಟು ಅವರು ಕೂಡ ಬರಬೇಕಾಗಿತ್ತು ಅವರು ಕೂಡ ಕಾರಣ ಅಂತ ಎಲ್ಲ ಹೋದಾಗ ನಮ್ಮ ಸದಾ ಸರ್ ಅವರು ಕಲಿಸಿದ್ದಾರೆ ಅಧಿಕಾರಿಗಳ್ ಕಲಿಸಿದ್ದಾರೆ ಅದರಿಂದ ನಮ್ಮ ಯುವ ಸರ್ ಕೂಡ ಅಷ್ಟೇ ಮಂಜಗಾನಹಳ್ಳಿ ಗ್ರಾಮಕ್ಕೆ ಏನೇ ಇರಲಿ ನಮ್ಮ ಕಡೆಯಿಂದ ನಾವು ಅಧಿಕಾರಿಗಳ ಕಡಿದ ಈ ಅವ್ರಿಗೇನೇ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧ್ಯಾನವಾಗಿ ಹೇಳುತ್ತಾ ಇವತ್ತು ಈಗ ಎರಡು ಮಾತನ್ನ ಮಾತಾಡಲಿಕ್ಕೆ ಅವಕಾಶ ಮಾಡ್ಕೊ ತಮಗೆಲ್ಲರಿಗೂ ಕೂಡ ಒಂದ್ಸುತ್ತ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಣಕ ಮತ್ತೆ ನಮಸ್ಕಾರ